ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೈದ್ಯಮಿತ್ರ ಡಾಕ್ಟರ್ ಸಂತೋಷ್ ಪೂಜಾರ್. ಇವತ್ತು ಒಂದು ಹೊಸ ಆ, ಕಾರ್ಯಕ್ರಮನೇ ಅಂತ ಹೇಳ್ಬೋದು. ಚಳಿ, ಸಿಕ್ಕಾಪಟ್ಟೆ ಚಳಿ. ನಮ್ಮೂರಿಗಂತೂ ಚಳಿ ಮಳೆ ಭಾಳ ಜೋರೈತೆ. ಅದಕ್ಕೊಂದು ಕಾರ್ಯಕ್ರಮ ಅನ್ಕೊಂಡಿವಿ, ನೋಡೋಣ ಮುಂದೆ ಏನು ಕಾರ್ಯಕ್ರಮ ನಡೀತದೆ. ಈಗಿನ ಕಾಲದಲ್ಲೂ ಒಂದು ಬೇಜಾರಿನ ಸಂಗತಿ ಏನಂತಂದರೆ, ಕೆಲವೊಂದಿಷ್ಟು ಜನ ಬೀದಿ ಬದಿ ಹಾಗೆ ಮಲ್ಕೊಂಡಿರ್ತಾರೆ ಯಾವುದೇ ಹಾಸಿಗೆ ಇಲ್ಲಾರ್ದ. ಅದನ್ನ ನೋಡಿ ಬೇಜಾರಾಗಿ ಈ ಒಂದು ಕಾರ್ಯಕ್ರಮ ಒಂದು ಸಣ್ಣ ಅಳಿಲ್ ಸೇವೆ ನಮ್ಮಿಂದ. ಇವತ್ತು ಚಳಿಗಾಲ ಅತ್ಯಂತ ಜೋರಾಗಿ ಆರಂಭಗೊಂಡಿದೆ, ಮಳೆಗಾಲ ಕೂಡ ಜೋರಾಗಿದೆ. ಆ ಒಂದು ನಿಟ್ಟಿನಲ್ಲಿ ಇಳಕಲ್ ನಗರದಲ್ಲಿ ಅಲ್ಲಿ ಅಲ್ಲಿ ಆ, ನಿರಾಶ್ರಿತರು ಮತ್ತು ಅವರಿಗೆ ಮೂಲಭೂತ ಸೌಕರ್ಯಗಳಿರ್ತಂಥ ಚಾದರ್ ಆಗಿರಲಿ, ಹಾಸುಗಳಕ್ಕೆ ಹೊಚ್ಕೊಳ್ಳೋಕೆ ಅರಿವಿ ಇಲ್ಲಾರ್ದ ಕಾರಣ ನಾವೆಲ್ಲ ಫ್ರೆಂಡ್ಸ್ ಕೂತ್ಕೊಂಡು ಇವತ್ತೊಂದು ದಿವಸ ಎಲ್ಲೆಲ್ಲಿ ಅವಶ್ಯಕತೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಚಾದರ್ ಹಂಚುವ ಕಾರ್ಯಕ್ರಮವನ್ನು ಅಂದ್ಕೊಂಡಿದ್ವಿ. ಆ, ನೋಡೋಣ ಯಾವ ರೀತಿ ಆಗ್ತೈತೆ. ಇಳಕಲ್ಲಿನ ಗೌರ್ಮೆಂಟ್ ಹಾಸ್ಪಿಟಲ್ ರಸ್ತೆ ಇರ್ಬೋದು, ದರ್ಗಾ ಹತ್ರ ಇರ್ಬೋದು, ಗದ್ದಿಗೆ ರೋಡ್ ಇರ್ಬೋದು, ಮಠದ ರಸ್ತೆ, ಬಜಾರ್ ರ- ರಸ್ತೆ ಎಲ್ಲ ಕಡೆನೂ ಗೆಳೆಯರ ಜೊತೆ ಒಂದು ರೌಂಡ್ ಹಾಕಿ ಎಲ್ಲೆಲ್ಲಿ ಅವಶ್ಯಕತೆ ಇರ್ತೈತೋ, ಯಾರಿಗೆ ಅದರ ಅವಶ್ಯಕತೆ ಐತೋ ಅಂಥವ್ರಿಗೆ ಮಾತ್ರ ನಾವು ಈ ಒಂದು ಬೆಡ್ಶೀಟನ್ನು ಕೊಡುವ ಒಂದು ಕಾರ್ಯದಲ್ಲಿ ಮಗ್ನರಾಗಿದ್ವಿ. ಮೊದಲು ಮೊದಲಿಗೆ ನಮಗೆ ಮಳೆ ಇರೋ ಕಾರಣ ಹೊರಗಡೆ ಯಾರೂ ಕಾಣಲಿಲ್ಲ. ಬಟ್ ಆಮೇಲೆ ಬರ್ತಾ ಬರ್ತಾ ಒಂದೊಂದು ಸ್ಥಳಗಳಲ್ಲಿ ಕೆಲವೊಂದಿಷ್ಟು ಜನ ಸಿಕ್ಕರು. ಅವರಿಗೆ ಈ ಬೆಡ್ಶೀಟನ್ನು ಕೊಡುವಂಥ ಕಾರ್ಯದೊಳಗೆ ನಾವೆಲ್ಲರೂ ನಿರತರಾದ್ವಿ. ಕೆಲವೊಬ್ಬರು ನೋಡಿದರೆ ಬಹಳ ಬೇಜಾರಾಗುತ್ತೆ. ಕಾರಣಾಂತರದಿಂದ ಅವರಿಗೆ ಬೆಡ್ಶೀಟ್ ಇರಲ್ಲೋ ಅಥವಾ ಇತ್ತೋ ಗೊತ್ತಿಲ್ಲ. ಅವರು ಒಬ್ಬೊಬ್ಬರಂತೂ ಅವರ ಲುಂಗಿಯನ್ನು ಹೊಚ್ಕೊಂಡು ಮಲ್ಕೊಂಡಿರೋದನ್ನು ನೋಡಿದ್ವಿ. ಕೆಲವೊಬ್ರು ಸಣ್ಣ ಟವೆಲಲ್ಲಿ ಮಲ್ಕೊಂಡಿದ್ರು. ಅವರಿಗೆ ಈ ಒಂದು ಬೆಡ್ಶೀಟನ್ನು ನೀಡಿ ಎಲ್ಲೋ ಒಂದು ಕಡೆ ಸಣ್ಣ ಒಂದು ಅವ್ರಿಗೆ ಅಳಿಲ್ ಸೇವೆ ಮಾಡಿದ್ವಿ ಅಂತೇಳಿ ನಮ್ಮ ಮನಸ್ಸಿಗೆ ತೃಪ್ತಿ ಆಯಿತು. ಬಸ್ ಸ್ಟ್ಯಾಂಡ್ ಒಳಗಂತೂ ಸಾಕಷ್ಟು ಜನ ಪ್ರಯಾಣಿಕರಿರ್ಬೋದು ಅಥವಾ ನಿರಾಶ್ರಿತರಿರ್ಬೋದು, ಬಹಳ ಜನ ನೋಡಿದ್ವಿ. ಪಾಪ ಆ, ಏನೂ ಇಲ್ದೇನೆ ಹಾಗೆ ಕುಂತಿರೋದು, ಹಾಗೆ ಮಲ್ಕೊಂಡಿರೋದು ನಮ್ಮ ಕಣ್ಣಿಗೆ ಕಾಣ್ತು. ಇಂದಿನ ಕಾರ್ಯಕ್ರಮ ನಮ್ಮ ನಿಹಾರಿಕಾ ಗ್ರಾಮೀಣಾಭಿವೃದ್ಧಿ ಸಂಘದ ವತಿಯಿಂದ ತುಂಬ ಅದ್ಧೂರಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ನಮ್ಮ ಸಂಸ್ಥೆಯ ಸದಸ್ಯರಾದಂಥ ವಿನೋದ್ ಮೆಣಸಿನ್ಕಾಯಿ, ಪ್ರಶಾಂತ್ ಅವರು, ಶೆಟ್ರು ಮತ್ತು ಸಂಗಮೇಶ್ ಬೆಲ್ಲದವರು, ಲಾಲ್ ಬಾಷಾ ಶಿವನಗುಟ್ಟಿ, ರವಿಕುಮಾರ್ ಅಂಗಡಿಯವರು, ವಿನಾಯಕ್ ಹಡಪದವರು, ಶ್ರೀಕಾಂತ್ ಮರಟಗೇರಿ, ಪ್ರಕಾಶ್ ಕರಡಿಯವರು ಮತ್ತು ರಿಯಾನ್, ಈ ಎಲ್ಲ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ರಾತ್ರಿ ಪೂರ್ತಿ ನಮ್ಮ ಜೊತೆಗಿದ್ದರು.
ಇಷ್ಟೊತ್ತು ಇಳಕಲ್ ತುಂಬ ಅಡ್ಡಾಡಿ ಸಾಕಾಗಿತ್ತು, ಚಹಾ ಬೇಕಾಗಿತ್ತು. ಅದೇ ಸಂದರ್ಭದೊಳಗೆ ಒಬ್ಬರು ಬೈಕ್ ತೊಗೊಂಡು ಚಹಾ ಮಾರಕ್ಕೆ ಬಂದಿದ್ದರು. ಎಲ್ಲರೂ ಬಿಸಿ ಬಿಸಿ ಚಹಾ ತೊಗೊಂಡು ನೆಕ್ಸ್ಟ್ ಇಂಡಿಯಾ ಪಾಕಿಸ್ತಾನ ಮ್ಯಾಚು ಕೊನೆ ಹಂತಕ್ಕೆ ಬಂದಿತ್ತು. ಮ್ಯಾಚ್ ನೋಡ್ಕೊತ ಚಹಾ ಕುಡ್ಕೊತ ಮಸ್ತ್ ಮಜಾ ಮಾಡಿದೀವಿ ನೋಡ್ರಿ.
ಹನ್ನೆರಡು ಬಾಲಿಗೆ ಹದಿನಾರು ರನ್ ಬೇಕು ನೋಡ.
ಬದ್ದೆ ವೈರಿ ಪಾಕಿಸ್ತಾನ ಅಂತಂದರೆ ಇಂಡಿಯಾದವ್ರು ಬಿಡ್ತೀವಾ? ಹೆಂಗಿದ್ರು ಮ್ಯಾಚ್ ನಾವು ಗೆಲ್ಲೋದು ಅಂತ ಫಿಕ್ಸ್ ಇತ್ತು. ಗೆದ್ದೇ ಗೆಲ್ತೀವಿ ಅನ್ನೋದು ನಮ್ಗೆ ಓವರ್ ಕಾನ್ಫಿಡೆನ್ಸು ಕಾನ್ಫಿಡೆನ್ಸು ಎಲ್ಲನೂ ಇತ್ತು. ಅದೇ ರೀತಿಯಲ್ಲಿ ಇವತ್ತಿನ ಮ್ಯಾಚ್ ನಾವು ಗೆದ್ದೇ ಗೆಲ್ತೀವಿ, ಗೆಲ್ಲೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಇನ್ನಷ್ಟು ಜನಕ್ಕೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. ಧನ್ಯವಾದಗಳು.
King of the India Bharat.
ಸರಳ ಸರಳ.
Oh, ನೋಡ್ರಿ, ಆ ಪಾಕಿಸ್ತಾನ ಕ್ಯಾಪ್ಟನ್.
ಇಲ್ಲ.